ದುರುಳ ತಮ ವೇದವನು ಕದ್ದು ಪಾತಾಳದಲ್ಲಿ ಇರಲವನ ಕೊಂದು ವೇದಾವಳಿಗಳ ಸರಸಿಜೋದ್ಭವಗಿತ್ತು ಸುರಮುನಿಗಳನ್ನೆಲ್ಲ ಪೊರೆವ ಶ್ರೀಮತ್ಸ್ಯಾವತಾರ ಹರಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಸುರರು ದೈತ್ಯರು ಕೂಡಿ ಸಿಂಧುವನು ಮತಿಸುತ್ತಿರೆ ಗಿರಿ ಮುಣುಗಿ ಪಾತಾಳ ಕಿಳಿದು ಪೋಗೆ. ಭರದಿಂದಲಿ ಬಂದು ಗಿರಿಯ ಬೆನ್ನಲ್ ಹೊತ್ತು ಸುರರ ರಕ್ಷಿಸಿದ ಶ್ರೀ ಕೂರ್ಮ ಹರಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಭೂಮಿಯನು ಹಿರಣ್ಯಾಕ್ಷನೆಂಬೋ ದೈತ್ಯನು ಸುತ್ತಿ ಭೀಮಾ ವಿಕ್ರಮನು ಪಾತಾಳ ಕೊಯ್ಯೆ. ತಾಮರ ಸಂಭವನು ಭಿನ್ನ ವಿಸಲನ ಕೊಂದು ಭೂಮಿಯನು ತಂದ ಶ್ರೀ ವರಹ ಹರಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಪರಮ ಭಾಗವತ ಪ್ರಹ್ಲಾದನ ಹಿರಣ್ಯಕನು ಪರಿಪರಿಯ ಬಾಧೆಯಿಂದಲಿ ಪೀಡಿಸೆ. ಕರುಣಾಳು ಕೋಪದಲ್ಲಿ ದೈತ್ಯನುದರವ ಬಗೆದ ಶರಣ ರಕ್ಷಕನಾದ ನರಸಿಂಹಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಬಲಿಚಕ್ರವರ್ತಿ ಭೂಮಿಯ ಧಾರೆ ಎರೆಯಲು ಇಳೆಯ ನಳೆದವನ ಸುತಳ ಕಿಳುಹಿದೆ. ಸಿಲುಕಿ ಬಕುತಿಗೆ ಮೆಚ್ಚಿ ಬಾಗಿಲ ಕಾಯ್ದೆ ಬಲವಂತ ವಾಮನಾವ ತಾರ ಹರಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಕಾರ್ತವೀರ್ಯಾರ್ಜುನನ ಸಂಹರಿಸಿ ಮುದದಿಂದ ಕೀರ್ತಿಯನು ಲೋಕದೊಳು ವಿಸ್ತರಿಸಿದೆ. ಪಾರ್ಥಿವಾಂತಕ ಬಾಹು ಬಲ ಪರಿಪೂರ್ಣನೆ ಆರ್ತ ಬಾಂಧವ ಭಾರ್ಗವ ರಾಮಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ದಶರಥನ ಮನೆಯಲ್ಲುದ್ಭವಿಸಿ ರಾವಣಸುರನ ದಶಶಿರವ ನೀಡಾಡಿ ಅವನನುಜಗೆ ವಸುಧಾಧಿಪತ್ಯವನು ಲಂಕೆಯೊಳಗವಗಿತ್ತ ಅಸಮ ವಿಕ್ರಮ ರಾಮ ಚಂದ್ರ ಹರಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಯದುಕುಲದಲ್ಲಿ ಬಂದು ಕೊಂದು ಕಂಸನ ನಂದು ಮುದದಿ ಪಾಂಡವರನು ಉದ್ಧರಿಸಿದೆ. ಒದಗಿ ಕೌರವ ಬಲವ ಸಂಹರಿಸಿ ಪದವಿತ್ತು ಮುದದಿ ಮನ್ನಿಸಿದ ಶ್ರೀಕೃಷ್ಣ ಹರಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ತ್ರಿಪುರದ ಮರಾರಿಯರ ಸತಿಯರ ಪತಿವ್ರತವ ನಪಹರಿಸಿ ದಿವ್ಯ ಮೋಹಕ ರೂಪದಿ ತ್ರಿಪುರ ಹರಗಂಬಾಗಿ ಶಿವಗೆ ಕೀರ್ತಿಯ ನಿತ್ತ ಅಪರಿಮಿತ ಬೌದ್ಧಾವತಾರ ಹರಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.
ಕಲಿಯುಗದ ಕಡೆಯಲ್ಲಿ ಖಳನೃಪರನೆಲ್ಲರನು ತುಳಿಸಿ ಕುದುರೆಯ ಕುರದ ಪುಟಗಳಿಂದ ಸುಲಭದಿಂ ನಡೆಸುತ್ತ ಕೃತಯುಗದ ಧರ್ಮವನು ಬಲಿವಂತ ಕಲ್ಕ್ಯಾವತಾರ ಹರಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಮಂಗಳ ಪದಂಗಳನ್ನು ಭಕುತಿಯಿಂ ಮೋಹನ ರಂಗೇರೆಲ್ಲ ರಾಗದಿ ಪಾಡಲು ಮಂಗಳಾತ್ಮಕ ಸಿರಿ ಪುರಂದರ ವಿಠಲಗೆ ಅಂಗನೆಯರೆಲ್ಲ ಆರುತಿ ಎತ್ತೀರೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಹರೇ ಶ್ರೀನಿವಾಸ.